ಅಭಿಮನ್ಯು ಚಕ್ರವ್ಯೂಹ ಪ್ರವೇಶ ಹೇಗೆ ಕಲಿತುಕೊಂಡನು? ದ್ರೋಣನ ತರಬೇತಿ, ಕೃಷ್ಣನಿಂದ, ಗರ್ಭದಲ್ಲಿರುವಾಗ ಕೇಳಿ, ನಕುಲನಿಂದ. ಉತ್ತರ ಸಿ ಗರ್ಭದಲ್ಲಿರುವಾಗ ಕೇಳಿ. ವ್ಯಾಸರ ತಂದೆ ಯಾರು? ಶಂತನು, ಪರಾಶರ ಋಷಿ, ಯಯಾತಿ, ವಸು. ಉತ್ತರ ಬಿ ಪರಾಶರ ಋಷಿ. ಕೃಷ್ಣನ ದಿವ್ಯ ನಾರಾಯಣ ರೂಪವನ್ನು ಮೊದಲು ಯಾರು ನೋಡಿದರು? ಅಶ್ವತ್ಥಾಮ, ಭೀಷ್ಮ, ಅರ್ಜುನ, ಗಾಂಧಾರಿ. ಉತ್ತರ ಸಿ ಅರ್ಜುನ. ಸಹದೇವನು ಯಾವ ಜ್ಯೋತಿಷ್ಯ ವಿಷಯದಲ್ಲಿ ವಿಶಾರದ? ಗ್ರಹಣ, ನಕ್ಷತ್ರ, ಮೃತ್ಯು ಸಮಯ ತಿಳಿಯುವುದು, ವಾಸ್ತು. ಉತ್ತರ ಸಿ ಮೃತ್ಯು ಸಮಯ ತಿಳಿಯುವುದು. ಕರ್ಣನ ನಿಜವಾದ ತಂದೆ ಯಾರು? ಪಾಂಡು, ಸೂರ್ಯ, ಶಂತನು, ಅಶ್ವತ್ಥಾಮ. ಉತ್ತರ ಬಿ ಸೂರ್ಯ. ದುಷ್ಯಂತ ಮತ್ತು ಶಕುಂತಳ ಪುತ್ರ ಯಾರು? ಭರತ, ಶಂತನು, ಪಾಂಡು, ಯುಧಿಷ್ಠಿರ. ಉತ್ತರ ಭರತ. ಹಸ್ತಿನಾಪುರದ ಮೊದಲ ರಾಜ ಯಾರು? ಶಂತನು, ಭರತ, ಚಿತ್ರಾಂಗದ, ವಿಜಯ. ಉತ್ತರ ಬಿ ಭರತ.